ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಾನು dr. chikkanna guruji. ಈ ದಿನ ಮನೆಯಲ್ಲಿ ಇರ್ತಕ್ಕಂಥ ಹಳೆ ದೇವ್ರ ಫೋಟೋ ಅಥವಾ ದೇವ್ರ ಕ್ಯಾಲೆಂಡರ್ನ ಅಥವಾ ಹಳೆ ಲಗ್ನ ಪತ್ರಿಕೆಗಳನ್ನ ಏನ್ ಮಾಡಬೇಕು ಅನ್ನೋ ವಿಚಾರನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸುಮಾರಷ್ಟು ಜನ ಇದನ್ನ ಕೇಳಿ ಅದನ್ನ ಪರಿಹಾರ ಸಹ ನನ್ನ ಹತ್ರ ನೇರವಾಗಿ ಭೇಟಿ ಮಾಡಿ ಪಡ್ಕೊಂಡಿದ್ದಾರೆ. ಅದು ಇನ್ನಷ್ಟು ಜನಕ್ಕೆ ಇದು ತಲುಪಲಿ ಅನ್ನೋ ನಿಟ್ಟಿನಲ್ಲಿ ನಾನು ಯೂಟ್ಯೂಬಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಇನ್ನೂ ಹೊಸಬರಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ರೀತಿಯಾದಂತಹ ಸುಮಾರಷ್ಟು ವಿಡಿಯೋಸ್ನ ನೀವು ನೋಡೋದಕ್ಕೆ ಅನುಕೂಲ ಆಗತ್ತೆ. ಮತ್ತೆ ಈ ವಿಡಿಯೋದಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕನ್ನು ಕೊಡಿ, ಹಾಗೂ ಈ ವಿಡಿಯೋ ಲಿಂಕನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ ಅಥವಾ ನಿಮ್ಮ ಸರ್ಕಲಲ್ಲಿ ಶೇರ್ ಮಾಡಿ. ಎಲ್ರಿಗೂ ಇದು ಒಂದು ಅರಿವು ಮೂಡ್ಲಿ, ಅದನ್ನ ಹೇಗೆ ಅದನ್ನ ನಾವು ವಿಸರ್ಜನೆ ಮಾಡಬೇಕು ಅನ್ನೋ ಆ ಒಂದು ಜ್ಞಾನ ಎಲ್ರಿಗೂ ತಲುಪುವ ಥರ ಮಾಡೋಣ. ಹಾಗಾದ್ರೆ ಬನ್ನಿ, ಈಗ ಮೊದಲನೇ ವಿಚಾರ, ಮನೆಯಲ್ಲಿ ಇರುವ ಹಳೆಯ ದೇವರ ಫೋಟೋ ಅಥವಾ ಹಳೆಯ ದೇವರ ಕ್ಯಾಲೆಂಡರ್ನ ಏನ್ ಮಾಡಬೇಕು ಅಂತ. ಇದು ನನಗೆ ನಮ್ಮ ಗುರುಗಳಿಂದ ಬಂದಂತಹ ಒಂದು ಮಾಹಿತಿ. ಇದು ನನ್ನ ಸ್ವಂತ ವಿಚಾರ ಅಲ್ಲ. ಈ ಒಂದು ದೇವರ ಫೋಟೋಗಳು ನಮ್ಮ ಹತ್ರ ಹಳೆಯದು ನಾವು ಬಳಸಲ್ಲ ಅನ್ನುವಂಥ ಟೈಮಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಅದನ್ನ ಯಾವ್ದಾದ್ರು ದೇವಸ್ಥಾನಗಳಿಗೆ ಹೋಗಲ್ಲಿ ಇಟ್ಟು ಬರ್ತಾರೆ, ಮತ್ತೆ ಅಶ್ವತ್ಥ ಮರದ ಬುಡದಲ್ಲಿ ಇಟ್ಬಿಟ್ಟು ಬರ್ತಾರೆ, ಅಥವಾ ಯಾವ್ದಾನ ಹೋಮಗಳು ನಡೀತಾ ಇದ್ರೆ ಹೋಮಕ್ಕೆ ಮಡಚ್ಬಿಟ್ಟು ಆ ಪೂರ್ಣಾಹುತಿ ಆಗ್ತಕ್ಕಂಥ ಸಾಮಗ್ರಿಗಳ ಜೊತೆಗೆ ಯಾರಿಗೂ ಗೊತ್ತಿಲ್ಲದಂಗೆ ಸೇರಿಸ್ಬಿಡ್ತಾರೆ. ಅದು ಸರಿಯಾದ ವಿಧಾನ ಅಲ್ಲ. ಏನಪ್ಪ ಸರಿಯಾದ ವಿಧಾನ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದೇವ್ರ ಫೋಟೋ, ಅದು ಗ್ರೀಟಿಂಗ್ ಕಾರ್ಡ್ ದೇವ್ರ ಫೋಟೋ ಆಗಿರ್ಬೋದು, ಚಿಕ್ಕದೊಂದು ಪಾಕೆಟ್ ದೇವ್ರ ಫೋಟೋ ಆಗಿರ್ಬೋದು, ಅಥವಾ ವಾಲ್ ಕ್ಯಾಲೆಂಡರ್ ದೇವ್ರ ಫೋಟೋ ಆಗಿರ್ಬೋದು, ಅಥವಾ ಬೇರೆ ದೇವ್ರ ಫೋಟೋ ಕಾಪಿನೇ ಆಗಿರಬಹುದು. ಅದನ್ನ ನೀವೇನ್ ಮಾಡ್ಬೇಕು ಅಂದ್ರೆ, ಒಂದು ಅಗಲ ಬಟ್ಲು ತಗೊಂಡು ಅದರಲ್ಲಿ ಒಂದೊಂದೇ ಕ್ಯಾಲೆಂಡರ್ ಇಟ್ಟು ಆ ಕ್ಯಾಲೆಂಡರ್ನಲ್ಲಿ ಇರ್ತಕ್ಕಂಥ ಚಿತ್ರದ ಏನು ಯಾವ ದೇವಿ ದೇವ ಇರ್ತಾರೆ ಅದರ ಮೇಲೆ ಒಂದು ಉದ್ದರಣೆ ಅಥವಾ ಎರಡು ಉದ್ದರಣೆಯಷ್ಟು ಹಾಲನ್ನ ಅಭಿಷೇಕ ಮಾಡಬೇಕು. ಹಾಲನ್ನ ಅಭಿಷೇಕ ಮಾಡಿ ಅದಕ್ಕೆ ಇಟ್ಬಿಡಿ. ಮತ್ತೆ ಅದು ಒಂದೊಂದೇ ಕ್ಯಾಲೆಂಡರ್ನ ಅದಕ್ಕೆ ಇಟ್ಟು ಅದರ ಮೇಲೆ ಹಾಲು ಅಭಿಷೇಕ ಮಾಡಿ, ಕ್ಯಾಲೆಂಡರ್ ಮೇಲೆ ದೇವ್ರ ಮೇಲೆ ಹಾಲು ಅಭಿಷೇಕ ಮಾಡಿ ಎಲ್ಲ ಇದ್ಮೇಲೆ ಅದಕ್ಕೆ ನೀರನ್ನ ತುಂಬಿ ಒಂದು ದಿವಸ ಬಿಟ್ಬಿಡಿ. ಅದೆಲ್ಲ ಕೆಲವು ಕ್ಯಾಲೆಂಡರ್ಗೆ ಲ್ಯಾಮಿನೇಷನ್ ಇದ್ರೆ ಅದು ಅಷ್ಟೊಂದು ಹಾಳಾಗಲ್ಲ. ಇನ್ನು ಕೆಲವು ಎಲ್ಲ ಬರೀ ಪೇಪರ್ ಅಂಶ ಇದ್ರೆ ಅದೆಲ್ಲ ಒಂಥರ ನೀರು ಎಲ್ಲ ಕುಡಿದು ಒಂಥರ ಮುದ್ದೆ ತರ ಆಗತ್ತೆ. ಅದನ್ನ ನಂತರ ನೀವು ವಿಸರ್ಜನೆ ಮಾಡಬಹುದು. ಅದನ್ನ ನೀವು ಯಾವ್ದನ್ನ ಒಂದು ಹಳೆ ಪೇಪರು, ರೀಸೈಕಲ್ ಪೇಪರು ಉತ್ಪಾದನೆ ಮಾಡ್ತಕ್ಕಂತಹ ಅಥವಾ ಅವರು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಕ್ಕಂತಹ ಯಾವ್ದನ ಕಂಪ್ನಿ ನಿಮಗೆ ಗೊತ್ತಿದ್ರೆ ಅವರು ಈ ತರದ ಪೇಪರ್ಗಳನ್ನ ಕಲೆಕ್ಟ್ ಮಾಡ್ತಾರೆ. ಆದ್ರೆ ದೇವ್ರ ಫೋಟೋನ ಡೈರೆಕ್ಟ್ ಆಗಿ ಕೊಡೋದು ಬೇಡ. ಈ ರೀತಿ ವಿಸರ್ಜನೆ ಮಾಡಿ, ಇಲ್ಲ ಹಾಲಿನ ಅಭಿಷೇಕ ಮಾಡಿ ಅದನ್ನ ಹಾಗೆ ಅದನ್ನ ನೀವು ಕೊಟ್ಟರು ಕೊಡ್ಬೋದು. ಇಲ್ಲ ಅಂತಂದ್ರೆ ಹಾಲಿನ ಅಭಿಷೇಕ ಮಾಡಿ ನೀರಲ್ಲಿ ಅದ್ದಿ ಆಮೇಲೆ ನೀವು ಮತ್ತೆ ಕೊಡಬಹುದು. ಮತ್ತೆ ಅದನ್ನ ನೀರಲ್ಲಿ ವಿಸರ್ಜನೆ ಮಾಡುವಂಥದ್ದು ಅವೆಲ್ಲ ಅವಶ್ಯಕತೆ ಬರೋದಿಲ್ಲ.
ಇಲ್ಲ ನೀವು ಮನೆಯಲ್ಲೇ ಅದು ಬಕೆಟಲ್ಲಿ ಹಾಕಿ ಅದನ್ನ ಎಲ್ಲ ಅದು ನೀರೆಲ್ಲ ಕುಡಿದು ಒಂಥರ ಮುದ್ದೆ ತರ ಆಗಿದೆ ಎಲ್ಲ ಅಂತಂದಾಗ ಅದನ್ನ ನೀವು ಮಾರನೇ ದಿವಸ ಅದನ್ನ ವಿಸರ್ಜನೆ ಮಾಡಬಹುದು. ಕಸ ತಗೊಂಡೋಗೋದು ಇದ್ರ ಜೊತೆಗೆ ಕೊಡಬಹುದು. ಪೇಪರ್ ಆಗಿರೋದ್ರಿಂದ ಅದು ಮತ್ತೆ ಅವರು ರೀಸೈಕಲ್ಗೆ ಅದನ್ನ ತಗೊಂಡೋಗ್ತಾರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ? ಸೊ ಇದಿಷ್ಟು ನಿಮ್ಗಿನ್ನ ಗೊತ್ತಾಗ್ಲಿಲ್ಲ ಅಂದ್ರೆ ಈ ವಿಡಿಯೋನ ಇನ್ನೊಂದ್ಸರಿ ನೀವು ಮತ್ತೆ ಪ್ಲೇ ಮಾಡಿ ಈ ಒಂದು ಸೂಕ್ಷ್ಮವಾದಂಥ ವಿಚಾರನ ಅರ್ಥ ಮಾಡ್ಕೊಳ್ಳಿ. ಇನ್ನ ಎರಡನೇದಾಗಿ, ಮನೆಯಲ್ಲಿ ಇರ್ತಕ್ಕಂಥ ಹಳೆಯ ಲಗ್ನ ಪತ್ರಿಕೆ, ಇದು ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥವ್ರದ್ದಾಗ್ಲಿ ಅಥವಾ ಬೇರೆ ಅವರು ನಿಮಗೆ ಕೊಟ್ಟಿರ್ತಕ್ಕಂಥ ಲಗ್ನ ಪತ್ರಿಕೆಗಳಾಗ್ಲಿ, ಇದರಲ್ಲಿ ಖಾಲಿ ಇರ್ತಕ್ಕಂಥ ಭಾಗ ಇದು ಅನ್ವಯಿಸೋದಿಲ್ಲ. ಎಲ್ಲಿ ಅದು ಪ್ರಿಂಟ್ ಆಗಿರತ್ತೆ ಅಂದ್ರೆ, ಎಸ್ಪೆಷಲಿ ಈಗ ಕೆಲವು ಫೋಲ್ಡಿಂಗ್ ಲಗ್ನ ಪತ್ರಿಕೆಗಳು ಬರೋದುಂಟು. ಒಂದು ಕಡೆ ಹುಡುಗ ಹುಡುಗಿ ಹೆಸರು ಮತ್ತೆ ಅವರ ಹುಡುಗನ ತಂದೆ ತಾಯಿ ಹೆಸರು, ಹುಡುಗಿ ತಂದೆ ತಾಯಿ ಹೆಸರು ಅದು ಪ್ರಿಂಟ್ ಆಗಿರುತ್ತೆ. ಇನ್ನೊಂದು ಭಾಗದಲ್ಲಿ ಅದು ರಿಸೆಪ್ಷನ್ ಟೈಮಿಂಗ್ಸ್ ಇರ್ಬೋದು, ಅಥವಾ ದೇವತಾ ಕಾರ್ಯದ ಟೈಮಿಂಗ್ಸ್ ಇರ್ಬೋದು, ಅಥವಾ ತಮ್ಮ ಸುಖಾಗಮನವನ್ನು ಬಯಸ್ತಕ್ಕಂಥವ್ರು ಅದು ಡೀಟೇಲ್ಸ್ ಇರ್ಬೋದು. ಎಲ್ಲಿ ಹುಡುಗ ಹುಡುಗಿದು ಪ್ರಿಂಟ್ ಆಗಿರತ್ತೆ ಆ ಭಾಗವನ್ನ ಕತ್ತರಿಸಿ ಅದನ್ನ ಸೆಪರೇಟ್ ಆಗಿ ಇಟ್ಕೊಳ್ಳಿ. ಫೋಲ್ಡಿಂಗ್ ಪತ್ರಿಕೆ ಆದ್ರೆ, ಇಲ್ಲ ಸಿಂಗಲ್ ಕಾರ್ಡ್ ಒಂದೇ ಕಡೆ ಪ್ರಿಂಟ್ ಆಗಿದೆ ಅಂತಂದ್ರೆ ಅದನ್ನೇ ಸೆಪರೇಟ್ ಆಗಿ ಅದನ್ನ ಇದ್ರ ಜೊತೆಗೆ ಸೇರಿಸ್ಕೊಳ್ಳಿ. ಏನಪ್ಪಾ ಮಾಡಬೇಕು ಅಂದ್ರೆ, ಒಂದು ಬಕೆಟ್ ಅಲ್ಲಿ ಮುಕ್ಕಾಲು ಭಾಗ ಬಕೆಟ್ ಅಲ್ಲಿ ಒಂದು ಅರ್ಧ ಕೆಜಿಯಷ್ಟು ಅರಿಶಿಣ ಮಿಕ್ಸ್ ಮಾಡಿ, ಅರಿಶಿಣದ ನೀರು ಒಂದು ಮುಕ್ಕಾಲು ಬಕೆಟ್ ನೀರಿಗೆ ಅರಿಶಿಣನ ಮಿಕ್ಸ್ ಮಾಡಿ ಅದರಲ್ಲಿ ಡಿಪ್ ಮಾಡಿಬಿಡಿ ಸ್ನೇಹಿತರೆ. ಒಂದು ದಿನ ಆದ್ಮೇಲೆ ಅದನ್ನ ತೆಗೆದು ಅದನ್ನ ನಂತರ ವಿಸರ್ಜನೆ ಮಾಡ್ತಕ್ಕಂಥದ್ದು. ವಿಸರ್ಜನೆ ಅಂದ್ರೆ ಈಗ ನಾನು ಆಗ್ಲೇ ಹೇಳ್ದಂಗೆ ಲ್ಯಾಮಿನೇಷನ್ ಇರುವಂತ ಲಗ್ನ ಪತ್ರಿಕೆ ಆದ್ರೆ ಅದು ಬೇಗ ಅದು ನೀರನ್ನ ಈರ್ಚೋದಿಲ್ಲ. ಆದ್ರಿಂದ ಅದನ್ನ ಹಾಗೆ ನೀವು ಅರಿಶಿಣದಲ್ಲಿ ಎದ್ಬಿಟ್ಟು ಒಂದ್ ದಿವಸ ಆದ್ಮೇಲೆ ಅದನ್ನ ಈ ಪೇಪರ್, ಹಳೆ ಪೇಪರ್ ರೀಸೈಕಲ್ ಮಾಡ್ತಾರಲ್ಲ ಅಂಥವ್ರಿಗೆ ಅದನ್ನ ಕೊಡ್ಬೋದು. ಇದು ತೂಕಕ್ಕೆ ಕೊಡ್ತಕ್ಕಂಥದ್ದು ಅಲ್ಲ. ಇದು ಒಂದು ವಿಸರ್ಜನೆ ಮಾಡ್ತಕ್ಕಂಥ ಕ್ರಮ. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಇದನ್ನ ನೀರಿಗೆ ಬಿಡ್ತಕ್ಕಂಥದ್ದು ಅಥವಾ ಒಂದು ಅಶ್ವತ್ಥ ಬುಡದಲ್ಲಿ ಇಡ್ತಕ್ಕಂಥದ್ದು ಅವೆಲ್ಲ ಮಾಡ್ತಾರೆ. ದಯವಿಟ್ಟು ಆ ತರ ತಪ್ಪುಗಳನ್ನ ದಯವಿಟ್ಟು ಯಾರು ಮಾಡಬೇಡಿ. ಇದು ವಿಸರ್ಜನಾ ಕ್ರಮ. ಇದು ನೀರಲ್ಲಿ ಇದು ಯಾವುದೇ ಒಂದು ದೋಷ ಬರೋದಿಲ್ಲ. ಇದು ದೇವರ ಫೋಟೋಗೆ ಹಾಲಿನ ಅಭಿಷೇಕ ಮಾಡಬೇಕು, ಹಾಗೆ ಹಳೆ ಲಗ್ನ ಪತ್ರಿಕೆಗೆ ಅರಿಶಿಣದ ನೀರಲ್ಲಿ ಅದ್ದಿ ವಿಸರ್ಜನೆ ಮಾಡಬೇಕು. ಗೊತ್ತಾಯ್ತಲ್ಲ ಸ್ನೇಹಿತರೆ? ಈ ವಿಚಾರನ ಇನ್ನೊಂದ್ಸರಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಇನ್ನೊಂದ್ಸರಿ ಈ ವಿಡಿಯೋನ ಕೇಳಿ ಅದನ್ನ ನೀವು ಪಾಲನೆ ಮಾಡಬಹುದು. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಮಸ್ಕಾರ ಸ್ನೇಹಿತರೆ.